ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ಐವತ್ತ ಒಂಬತ್ತನೆಯ ಪದ್ಯ. ಈ ಪದ್ಯದಲ್ಲಿ ನಾವು ನಾನಾ ದೇಹಗಳನ್ನು ಪಡೆಯುವುದಕ್ಕೆ ಕಾರಣವಾದಂತಹ ವಸ್ತು ಅದು ನಮ್ಮನ್ನ ಎಷ್ಟು ಆಕ್ರಮಿಸಿಕೊಂಡು ಬಿಟ್ಟಿದೆ, ಅದರಿಂದ ಮುಕ್ತಿ ಪಡೆಯುವುದಕ್ಕೆ ಸಾಧ್ಯವಾಗದೆ ಒದ್ದಾಡುತ್ತಿರುವುದಕ್ಕೆ ಕಾರಣ, ಅದನ್ನು ಪಡೆಯುವುದಕ್ಕೆ ಬೇಕಾದಂತಹ ಮಾರ್ಗವನ್ನ ನಿರೂಪಿಸ್ತಾ ಇದ್ದಾರೆ. ಹಲವು ಕರ್ಮಗಳಿಂದ ಮೂತ್ರದ ಬಿಲಗಳಲ್ಲಿ ಸಂಚರಿಸಿ ಪದವಿಯ ಫಲವ ಕಾಣದೆ ಹೊಲಬು ದಪ್ಪಿದೆ ನಿನ್ನ ದೇಹದಲ್ಲಿ. ಒಲಿದು ನೀನಿರೆ ನಿನ್ನ ಸಲುಗೆಯ ಒಲುಮೆಯಲಿ ಬರಸೆಳೆವೆ ಮುಕುತಿಯ ಲಲನೆಯನೆ ತಳುವಿಲ್ಲ ರಕ್ಷಿಸು ನಮ್ಮ ನನವರತ. ಕೃಷ್ಣ, ನಾನಾ ಕರ್ಮಗಳಿಂದಾಗಿ ಬೇರೆ ಬೇರೆ ಜನ್ಮಗಳಲ್ಲಿ ಎತ್ತಿದ ಸಾವಿರಾರು ಗಂಟು ಮೂಟೆಗಳಲ್ಲಿ ಹೊತ್ತು ಬಂದಿರುವ ಈ ಜನ್ಮದಲ್ಲಿ ಬರುವುದಕ್ಕೆ ಮುಖ್ಯ ಕಾರಣ ಒಂದು ಹೆಣ್ಣು ಒಂದು ಗಂಡು ತನ್ನ ದೇಹದ ಬಯಕೆಯನ್ನ ತೀರಿಸಿಕೊಳ್ಳುವುದಕ್ಕಾಗಿ ಸೇರಿದ ಕಾರಣ ನಾನಾ ಮೂತ್ರಬಿಲಗಳಲ್ಲಿ ನಾನು ಸಂಚರಿಸಿ ಬರುವ ಹಾಗಾಯಿತು. ಹಾಗೆ ಸಂಚರಿಸಿ ಬರುವಂತಹ ಪ್ರೊಸೀಜರ್ ಅನ್ನ ಶಾಸ್ತ್ರ ಬೇರೆ ಬೇರೆ ಕಡೆ ಹೇಳುತ್ತಾ, ಆಕಾಶದಾಗಿ ಆಕಾಶದಲ್ಲಿ ನಿರಾತಂಕವಾಗಿ ಓಡಾಡ್ತಾ ಇದ್ದಂತಹ ಜೀವಕಣ ಮೋಡಕ್ಕೆ ಸಿಲುಕಿ ಸಿಡಿಲಿನ ಮಧ್ಯಕ್ಕೆ ಬಡಿದು ಮಳೆಯಾಗಿ ನೆಲಕ್ಕೆ ಧುಮ್ಮಿಕ್ಕತ್ತೆ. ಹಾಗೆ ಧುಮ್ಮಿಕ್ಕುವ ನೀರಿನ ಭರ ಶಾಂತವಾಗಿ ಹರಿಯುವ ಬಯಲು ಪ್ರದೇಶಕ್ಕೆ ಇಳಿಯುವ ಹೊತ್ತು ಯಾವುದೋ ಒಂದು ಮರದ ಅಥವಾ ಗಿಡದ ಬುಡದಲ್ಲಿ ಸಿಲುಕಿಕೊಂಡು ಅದರ ಜೊತೆ ಸೇರುತ್ತೆ. ಮರದಲ್ಲಿ ಸೇರಿಕೊಂಡು ಹಣ್ಣಾಗಿಯೋ ಅಥವಾ ಬುಡದಲ್ಲಿ ಸೇರಿಕೊಂಡು ಯಾವುದಾದ್ರೂ ಸಸ್ಯಗಳಲ್ಲಿ ಹುಲ್ಲಿನಲ್ಲಿ ಸೇರಿಕೊಂಡು ಬೆಳೆಯಲ್ಲಿ ಸೇರಿಕೊಂಡು ಧಾನ್ಯವಾಗಿಯೋ ಬದಲಾದ ವಸ್ತು ಒಬ್ಬ ಗಂಡು ದೇಹವನ್ನ, ಗಂಡು ಪ್ರಾಣಿಯ ದೇಹವನ್ನ, ಅದು ಯಾವುದೂ ಇರಬಹುದು, ಅದನ್ನ ಪ್ರವೇಶಿಸಿ ಅಲ್ಲಿ ಆತನ ದೇಹದ ಸಾರಭೂತವಾದ ರೇತಸ್ಸಾಗಿ ಅದನ್ನ ಒಂದು ಹೆಣ್ಣಿನ ದೇಹವನ್ನ ಪ್ರವೇಶಿಸುವಂತೆ ಮಾಡಿದಾಗ ಅಲ್ಲಿ ಅದಕ್ಕೆ ತಕ್ಕ ಕಾಲವನ್ನ ಅದು ಕಳೆದು ಮತ್ತೆ ಗರ್ಭದಿಂದ ಹೊರಬಂದು ಹೊಸತು ಕಣ್ಣನ್ನ ತೆರೆದು ಹಳೆಯ ನೋವನ್ನು ಮರೆತು ಹೊಸ ಪ್ರಪಂಚದ ಪ್ರತಿಯೊಂದು ಹೊಸ ಸಂಬಂಧಗಳ ಜೊತೆಗೆ ತನ್ನನ್ನು ಬೆಸೆದುಕೊಂಡು ಬದುಕುತ್ತೆ. ಈ ಮಧ್ಯದಲ್ಲಿ ಬಹಳ ಸರಳವಾಗಿ ಈ ಮಾತು ಬಂತು. ಆದ್ರೆ ಆಕಾಶದಲ್ಲಿರುವ ಅಷ್ಟೂ ಜೀವಕಣಗಳು ಒಂದು ಸೂಜಿಯ ಬಿಂದುವಿನಲ್ಲಿ ಸಾವಿರಾರು ಲಕ್ಷಗಟ್ಟಲೆ ಜೀವಕಣಗಳಿರ್ತವೆ ಅಂತ ಶಾಸ್ತ್ರಕಾರರು ಹೇಳುತ್ತಾರೆ. ಅಂತಹದ್ರಲ್ಲಿ ಆ ಸಾವಿರಾರು ಲಕ್ಷಗಳ ಮಧ್ಯದಲ್ಲಿ ಯಾವುದೋ ಕೆಲವು ನೀರಿನ ಆಸರೆಯನ್ನು ಪಡ್ಕೊಳ್ತಾವೆ. ಹಾಗೆ ಅಂತಹದ್ರಲ್ಲಿ ಪ್ರತಿಯೊಂದು ಪ್ರದೇಶದಿಂದಲೂ ಹಾಗೆ ಸಾವಿರಾರು ಲಕ್ಷ ಜೀವಕಣಗಳಲ್ಲಿ ಕೆಲವು ನೀರಿನಿಂದ ನೆಲವನ್ನ ಸೇರುತ್ತೆ, ಆಕಾಶದ ನೀರಿನಿಂದ ನೆಲವನ್ನ ಸೇರುತ್ತೆ. ಹಾಗೆ ನೆಲವನ್ನ ಸೇರಿದ್ರಲ್ಲಿ ಎಷ್ಟೋ ಜೀವಗಳಲ್ಲಿ ಕೆಲವು ಸಸ್ಯಗಳ, ಜೀವಿಗಳ ಆಶ್ರಯವನ್ನು ಪಡೆಯುತ್ತೆ. ಹಾಗೆ ಆಶ್ರಯವನ್ನು ಪಡೆದಂತಹ ಜೀವಗಳಲ್ಲಿ ಕೆಲವು ಅಲ್ಲೇ ಒಣಗಿ ಹೋಗುತ್ತೆ, ಕೆಲವು ಇನ್ಯಾವುದೋ ಪ್ರಾಣಿಗಳ ಪಾಲಾಗುತ್ತೆ, ಕೆಲವು ಕೊಳೆತು ನಾರುತ್ತೆ, ಸಮುದ್ರವನ್ನು ಸೇರಿಯೋ ನದಿಗಳನ್ನು ಸೇರಿಯೋ ಯಾವುದೋ ಸಂಬಂಧ ಇಲ್ಲದಂತಹ ಕಾಡಿನ ಮಧ್ಯದಲ್ಲಿ ಬೆಳೆದು ಮರ ಹಾಗೆ ಒಣಗಿ ಹೋಗುತ್ತೆ. ಹೀಗೆ ನೂರಾರು ಕಾರಣಗಳಲ್ಲಿ ಒಂದು ಕಾರಣದಿಂದ ಆ ಹಣ್ಣನ್ನು ಆ ಹುಲ್ಲನ್ನು ಪ್ರಾಣಿಯೊಂದು ಹಸು ಸೇವಿಸಿದಾಗ, ಆ ಹಸುವಿನ ಹಾಲಿನೊಳಕ್ಕೆ ಪ್ರವೇಶಿಸಿದಾಗ ಆ ಹಾಲಿನಲ್ಲಿರುವಂತಹ ಜೀವಕಣಗಳಲ್ಲಿ ಅಷ್ಟರಲ್ಲಿ ಅವನ ಶರೀರದಲ್ಲಿ ಹೆಣ್ಣಿನ ಶರೀರವನ್ನು ಪ್ರವೇಶಿಸಿದ್ರೆ ಹಾಗೆ ಮತ್ತೆ ಹೊರಗೆ ಹೊರಟು ಹೋಗುತ್ತೆ ಮಲವಾಗಿ. ಗಂಡಿನ ಶರೀರವನ್ನು ಪ್ರವೇಶಿಸಿದ್ರೆ ಅದರಲ್ಲೂ ಲಕ್ಷಗಟ್ಟಲೆ ಜೀವಕಣಗಳಲ್ಲಿ ಯಾವುದೋ ಕೆಲವು ಶರೀರದ ಸಾರಭಾಗವಾಗುತ್ತೆ. ಹಾಗೆ ಶರೀರದ ಸಾರಭಾಗವಾದಂತಹ ಒಂದು ಹನಿ ಸ್ಪರ್ಶ ಅಂದ್ರೆ ಮುಂದೆ ಜೀವ ತೆತ್ತಲಿಕ್ಕೆ ಬೇಕಾದಂತಹ, ಜೀವ ತೆಯ್ಲಿಕ್ಕೆ ಬೇಕಾದಂತಹ ಭಾಗವಾಗಬೇಕಾದ್ರೆ ಅದರಲ್ಲಿ ಪೈಪೋಟಿ ನಡೆದು ಶುಕ್ರಶೋಣಿತಗಳ ಮಧ್ಯದಲ್ಲಿ ಸಾವಿರಾರು ಲಕ್ಷಗಟ್ಟಲೆಯ ಮಧ್ಯದಲ್ಲಿ ಯಾವುದೋ ಒಂದು ಹೆಣ್ಣಿನ ಅಂಡಾಣುವನ್ನು ಪ್ರವೇಶಿಸಿ ಅದು ಒಂದೋ ಎರಡು ಅದರ ಪರಿಸ್ಥಿತಿ, ಕರ್ಮ, ಅವಕಾಶಗಳನ್ನ ನೋಡಿಕೊಂಡು ಪ್ರವೇಶಿಸಿ ಜೀವ ಪಡೆಯುತ್ತೆ. ಅಷ್ಟರಲ್ಲೂ ಅದು ಒಂದನೇ ತಿಂಗಳಿಗೆ ಇಳಿದು ಹೋಗ್ಬೋದು, ಮೂರನೇ ತಿಂಗಳಿನ ತನಕ ಕಾಯಲಿಕ್ಕಾಗದೆ ಪಾತವಾಗಬಹುದು, ಬೆಳೆದ್ರೂ ಕೂಡ ಸರಿಯಾಗಿ ಶರೀರವನ್ನು ಪಡೆಯದೇ ಇರಬಹುದು, ಬಯಸದೆ ಆದದ್ದು ಅಂತ ಯೋಚಿಸಿ ತೆಗೆದು ಬಿಡಬಹುದು, ಅಥವಾ ಬಯಸಿ ಬೇಕಾದ್ದು ಸಿಗಲಿಲ್ಲ ಅಂತ ನಾಶ ಆಗಬಹುದು. ಹೀಗೆ ನೂರಾರು ಕಾರಣಗಳ ಮಧ್ಯದಲ್ಲಿ ಅನೇಕ ಹೊಡೆತಗಳನ್ನು ತಿಂದುಕೊಂಡು ಒಂದು ಜೀವ ಶರೀರವನ್ನು ಪಡೆಯುತ್ತೆ. ಅಂತಹದ್ದು ಸಾವಿರಾರು ಸಾವಿರಾರು ಮೂತ್ರದ ಬಿಲಗಳಲ್ಲಿ ಸಂಚರಿಸಿ ಪಡೆದ ಮೇಲೆ ಪದವಿಯ ಫಲ ಕಾಣದೆ ಅದರ ಶರೀರ ಬಂದ ಮೇಲೆ ನಾನು ಇಂಥ ಸಾವಿರಾರು ಸಾವಿರಾರು ಶರೀರಗಳನ್ನು ಪ್ರವೇಶಿಸಿ ಬಂದಿದ್ದೇನೆ ಎನ್ನುವ ಎಚ್ಚರ ಇಲ್ಲದೆ ನಿಜವಾಗಿ ಮನುಷ್ಯ ಪಡೆಯಬೇಕಾದ ಪದವಿಯನ್ನು ಪಡೆಯದೆ, ಮನಸ್ಸನ್ನ ಗೆಲ್ಲದೆ, ಫಲವನ್ನು ಅನುಭವಿಸದೆ ಹಲವು ತಪ್ಪಿದೆ ನಿನ್ನ ದೇಹದಲ್ಲಿ. ಮತ್ತೆ ತುಕ್ಕು ಹಿಡಿದಂತಹ ಕಬ್ಬಿಣದ ಕತ್ತಿಯಂತೆ ಮತ್ತೆ ಯಥಾ ಪ್ರಕಾರ ತಾನೇ ಹಿಡಿಲಿಕ್ಕೆ ಬೇಕಾದಂತಹ ಪರಿಸ್ಥಿತಿ ಬರುವಂತೆ ನನ್ನ ಪ್ರಾರಬ್ಧ ಕರ್ಮದ ವಶದಿಂದ ಇನ್ನು ಕೆಳಗಿನ ಜನ್ಮವನ್ನ ಪಡೆದು ಮತ್ತೆ ಈ ಜನ್ಮವನ್ನು ಸಾಧಿಸಲಿಕ್ಕೋಸ್ಕರ ಕಷ್ಟಪಡುವಂತಾಗಿದೆ. ಒಲಿದು ನೀನಿರೆ ನಿನ್ನ ಸಲುಗೆಯ ಒಲುಮೆಯಲ್ಲಿ ಬರ ಸೆಳೆವೆ ಮುಕುತಿಯ ಲಲನೆಯ ತಳುವಿಲ್ಲ. ನೀನಾಗಿಯೇ ಇಷ್ಟಪಟ್ಟು ನನ್ನ ಶರೀರದಲ್ಲಿ ಇದ್ದು ಈ ಶರೀರದ ಆಗುಹೋಗುಗಳನ್ನು ನೀನು ನೋಡಿಕೊಳ್ತಾ ಇದ್ದಿ. ಎಷ್ಟು ಸಲುಗೆ ಕೊಟ್ಟಿದ್ದಿ ಅಂತಂದ್ರೆ ಲೋಕದಲ್ಲಿ ಬೇರೆ ಯಾರನ್ನಾದ್ರೂ ನಾವು ಅಷ್ಟು ಸಲುಗೆಯಿಂದ ಮಾತನಾಡಿಸಿದ್ರೆ ಅಥವಾ ಸಲುಗೆಯಿಂದ ಅವನು ಕೊಟ್ಟ ಪ್ರೀತಿಯನ್ನು ದುರುಪಯೋಗ ಪಡಿಸಿಕೊಂಡ್ರೆ ಕ್ಷಮಿಸುವುದಿಲ್ಲ, ನಮ್ಮನ್ನ ಮೆಚ್ಚುವುದಿಲ್ಲ, ನಮ್ಮ ಮೇಲೆ ಇನ್ನಷ್ಟು ಇನ್ನಷ್ಟು ದ್ವೇಷವನ್ನೇ ಸಾಧಿಸುವಂತಹ ಸ್ಥಿತಿ ಬರುತ್ತೆ. ಆದ್ರೆ ನೀನು ನಮ್ಮೊಳಗೆ ಇದ್ದು ಅವಿಜ್ಞಾತ ನಾಮ ಸಖಾ, ಹೆಸರಿಡದ ಗೆಳೆಯ ಅನ್ನಿಸುವ ರೀತಿಯಲ್ಲಿ ಇದ್ದು ನಮ್ಮ ಪ್ರತಿಯೊಂದು ಆಗುಹೋಗುಗಳಿಗೆ ಜೀವದಲ್ಲಿ ನಡೆಯುವ, ಶರೀರದಲ್ಲಿ ನಡೆಯುವಂತಹ ಉಸಿರಾಟ ಇರಬಹುದು, ರಕ್ತ ಪರಿಚಲನೆ ಇರಬಹುದು, ನೋಟ ಇರಬಹುದು, ಕೇಳುವಿಕೆ ಇರಬಹುದು, ತಿನ್ನುವಿಕೆ ಇರಬಹುದು, ಜೀರ್ಣಕ್ರಿಯೆ ಇರಬಹುದು, ಮಲವಿಸರ್ಜನೆ ಇರಬಹುದು, ಆಕಳಿಕೆ ಇರಬಹುದು, ರೆಪ್ಪೆ ತೆರೆದು ಮುಚ್ಚುವುದಿರಬಹುದು, ಅಕ್ಷಿ ಇರಬಹುದು, ಬಿಕ್ಕಳಿಕೆ ಇರಬಹುದು, ಹಸಿವು ಇರಬಹುದು, ನೀರಡಿಕೆ ಇರಬಹುದು, ಈ ಎಲ್ಲವನ್ನೂ ಕೂಡ ಆಯಾ ಕಾಲಕ್ಕೆ ಒದಗಿಸಿ ನಾವು ಬಯಸದೇ ಇದ್ರೂ ಬಯಸಿದ್ರೂ ಕೆಲವು ಆಗತ್ತೆ, ಕೆಲವು ಆಗಲ್ಲ. ಈ ಎಲ್ಲವನ್ನೂ ಕೂಡ ಕಷ್ಟದಲ್ಲಿ ಓಡಾಡಿದ ಶರೀರಕ್ಕೆ ಮತ್ತೆ ವಿಶ್ರಾಂತಿಗಾಗಿ ನಿದ್ದೆ ಕೊಡುವುದಿರಬಹುದು. ನೀನು ಸಲುಗೆಯಿಂದ ಕೊಡ್ತಾನೆ ಇರ್ತಿ, ಪ್ರೀತಿಯಿಂದ ನಮ್ಮ ಮೇಲೆ ಅಂತಹ ಅನೇಕ ಅನುಗ್ರಹಗಳನ್ನು ಮಾಡ್ತಾನೆ ಇರ್ತಿ. ಆದ್ರೆ ನೀನು ಕೊಟ್ಟ ಆ ಸಲುಗೆಯನ್ನ ನಾನು ಸರಿಯಾಗಿ ಉಪಯೋಗಿಸಿಕೊಳ್ಳದೆ ಅನೇಕ ಬಾರಿ ತಪ್ಪು ಮಾಡಿದ್ದೇನೆ. ಈ ಬಾರಿ ನನಗೆ ಸ್ವಲ್ಪ ಎಚ್ಚರದಿಂದಾಗಿ ಹೇಳ್ತಾ ಇದ್ದೇನೆ. ಒಲುಮೆಯಲ್ಲಿ ಬರ ಸೆಳೆವೆ, ನಿನ್ನ ಒಲುಮೆಯನ್ನು ಪಡೆದು ನಾನು ಮುಕುತಿಯ ಲಲನೆಯನ್ನ, ಬೇರೆ ಎಲ್ಲ ಲಲನೆಯರನ್ನ ಲೋಕದಲ್ಲಿ ಸಂಪತ್ತಿನ ಸುಖವನ್ನು ಅನುಭವಿಸಿದ್ದೇನೆ, ಹೆಣ್ಣಿನ ಸುಖವನ್ನು ಅನುಭವಿಸಿದ್ದೇನೆ. ಅಂದ್ರೆ ನಮಗೆ ಜಗತ್ತಿನಲ್ಲಿ ಯಾವುದೆಲ್ಲ ತಾಯಿಯ ಸ್ಥಾನದಲ್ಲಿ ನಿಲ್ಲುತ್ತೋ ಅದೆಲ್ಲದಕ್ಕೂ ಮಾತೃ ಸ್ವರೂಪವನ್ನು ಕೊಟ್ಟರೆ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಎಲ್ಲಾ ಆ ಮಾತೃ ಸ್ವರೂಪವನ್ನು ಕೂಡ ತನ್ನ ಭೋಗದ ವಸ್ತುವನ್ನಾಗಿ ಬಳಸಿಕೊಳ್ಳುತ್ತಾನೆ. ಭೋಗ ಇದೆ, ಇಲ್ಲ ಅಂತಿಲ್ಲ, ಮಾಡಬಾರದು ಅಂತಲ್ಲ. ಆದರೆ ಶರೀರದ ಬಯಕೆ ಕೇವಲ ಅದು ದಾರಿ ತಪ್ಪುವ ಸ್ಥಿತಿಗೆ ಹೋಯಿತು ಅಂತಾದ್ರೆ, ತನ್ನನ್ನು ಗೆಲ್ಲುವ ಸ್ಥಿತಿಗೆ ತರಲಿಕ್ಕಾಗಲಿಲ್ಲ ಅಂತಾದ್ರೆ, ಆಗ ಶರೀರದ ಅನಿವಾರ್ಯತೆ ಆತನ ಸಾಧನೆಯ ಅನಿವಾರ್ಯತೆಯನ್ನು ತೊಡೆದು ಹಾಕತ್ತೆ ಅನ್ನುವ ಎಚ್ಚರ ಕಳೆದು ಹೋಗುತ್ತೆ. ಎಲ್ಲ ರೀತಿಯಾದಂತಹ ಸ್ಥಾನಮಾನಗಳನ್ನು, ಭೋಗದ ವಸ್ತುಗಳನ್ನ ಅನುಭವಿಸಿಯೂ ಕೂಡ ಅದರ ಇತಿಮಿತಿಗಳನ್ನು ಅರಿತುಕೊಳ್ಳದೆ ಅದಕ್ಕಿರುವ ಗೌರವವನ್ನ ನಾವು ಪರಿಚಯ ಮಾಡಿಕೊಳ್ಳದೆ ಮುಂದುವರೆದಿದ್ದೇವೆ. ಆದರೆ ನಿನ್ನ ಅನುಗ್ರಹ ಇದ್ರೆ ಮಾತ್ರ ಯಾದೇವಿ ಸರ್ವಭೂತೇಷು ಮಾತೃ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅನ್ನುವ ಮಾತು, ಅದು ನದಿ ಇರಬಹುದು, ಅದು ಪ್ರಕೃತಿ ಇರಬಹುದು, ಅದು ವೇದ ಇರಬಹುದು, ಎಲ್ಲವೂ ಮಾತೃ ಸ್ವರೂಪ. ಅಂತಹ ಮಾತೃಸ್ವರೂಪದ ಶಕ್ತಿಯಿಂದ ಮುಕುತಿ ಅನ್ನುವಂತಹ ಹೆಣ್ಣನ್ನ ಭಕ್ತಿ, ಅದು ಶಕ್ತಿ ಇರಬಹುದು, ಅಂದ್ರೆ ಸಾಮರ್ಥ್ಯದ ಮಾನಸಿಕವಾದ ಸಾಮರ್ಥ್ಯ ಇರಬಹುದು, ವೈರಾಗ್ಯ ಇರಬಹುದು, ವಿರಕ್ತಿ ಇರಬಹುದು, ಅಥವಾ ಜ್ಞಪ್ತಿ ಜ್ಞಾನ ಇರಬಹುದು. ಈ ಎಲ್ಲವನ್ನೂ ಕೂಡ ಒಟ್ಟಿಗೆ ಸೇರಿಸಿ ಮುಕುತಿ ಎಂಬಂತಹ ಲಲನೆಯನ್ನ.